ನಮಸ್ಕಾರ ಎಲ್ರಿಗೂ. ಏನಪ್ಪ ವಿಶೇಷ ಅಂತಂದರೆ, ತುಂಬ ದಿನದಿಂದ ಈ ರೋಡಲ್ಲಿ ಓಡಾಡ್ತಾ ಇದ್ದೆ ನಾನು. ಈ ರೋಡಲ್ಲಿ ಇದೊಂದು ಜಾಗ ನೋಡಿದ್ದೆ. ಈ ಜಾಗಕ್ಕೆ ಒಳಗಡೆ ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ ನನಗೆ. ಇವತ್ತು ಆ ಜಾಗದ ಒಳಗಡೆ ಹೋಗೋಕ್ಕೆ ಟೈಮ್ ಸಿಕ್ಕಿದೆ. ಎಲ್ಲಿದೆ ಈ ಜಾಗ ಏನು ಅಂತ ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಮತ್ತು ನಿಮಗೂ ಕೂಡ ತೋರಿಸ್ತೀನಿ, ನೋಡ್ಬೋದು. ಹಾಂ, ಇದು ಹಾಸನ್ನಿಂದ ಹಳೆಬೀಡ್ಗೋಗೋ ರೋಡಲ್ಲಿ ಇರೋದು. ಜಾಗದ ವಿಶೇಷನೂ ಹೇಳ್ತೀನಿ, ಈ ಜಾಗನೂ ತೋರಿಸ್ತೀನಿ. ಬನ್ನಿರಿ ಹೋಗೋಣ. ಪಾ, ಎಷ್ಟು ತಣ್ಣಗಿದೆ ಅಂದರೆ ಜಾಗ ಇಲ್ಲಿ. ಬೇಸಿಗೆ ಟೈಮಲ್ಲಿ ಎ ಸಿ ಹಾಕೊಂಡು ಕೂತ್ಕೊಂಡಂಗಿದೆ. ಪಾ, ಸುತ್ತ ನೀರು ಹರಿಯೋ ಸೌಂಡೇ ಕೇಳಿಸ್ತಾ ಇದೆ. ಬೆಳಗ್ಗೆ ಎದ್ದು ಆ ವೆಹಿಕಲ್ ಸೌಂಡ್ ಕೇಳಿ ಕೇಳಿ ಕಿತ್ತೋಗಿರೋ ಈ ಕಿವಿಗೆ ಪಾ, ಈ ಕಾಡಲ್ಲಿ ಈ ಸೌಂಡು, ಈ ನೀರು ಹರಿತಾರ ಜಾಗ ನೋಡ್ತಾ ಇದ್ರೆ ಖುಷಿಯಾಗತ್ತಪ್ಪ. ಆಹಾ, ತಣ್ಣಗಿದೆ ಜಾಗ ಇದು. ಬನ್ರಿ, ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಏನು ಗುರು ಜಾಗ ಇದು ಹಿಂಗಿದೆ. ನೀರು ಹರಿದು ಹರಿದು ಇಲ್ಲೆಲ್ಲ ಇದು ಪಾಚಿ ಕಟ್ಕೊಂಡ್ಬಿಟ್ಟಿದೆ. ಕಾಲಿಟ್ರೆ ಜಾರ್ಕೊಂಡು ಸೀದಾ ಹೋಗ್ಬಿಡ್ತೀವಿ. ಹುಷಾರಾಗಿ ಬರಬೇಕು ಮಾತ್ರ. ನೀರು ತಣ್ಣಗಿದೆ. ಸ್ವಾಮಿ, ಜಗತ್ತಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೀರು ಎಷ್ಟು ಚೆನ್ನಾಗಿದೆ ಅಂದರೆ ಕೈಲಿ ಇಟ್ಕೊಂಡು ಹಂಗೆ ಕುಡಿಬೋದು. ಹಾ, ನೀವು ನೋಡಿದ್ರಲ್ಲ, ಇದೇ ನೀರಳ್ಳ. ಈ ನೀರಳ್ಳದ ಇತಿಹಾಸ ನಾನು ಇಲ್ಲಿ ಹಳ್ಳಿ ಜನಗಳ ಹತ್ರ ಕೇಳಿದಾಗ ಹೇಳೋದು ಒಂದು ಕತೆ ಹೇಳೋದು. ಈ ಇತಿಹಾಸ ಹೇಗೆ ಬಂತು, ಈ ಜಾಗದಲ್ಲಿ ನೀರು ಎಲ್ಲಿಂದ ಹರಿತಾ ಇದೆ ಯಾರಿಗೂ ಗೊತ್ತಿಲ್ವಂತೆ. ಇದುವರೆಗೂ ಈ ನೀರು ಎಲ್ಲಿಂದ ಬರ್ತಾ ಇದೆ ಮತ್ತೆ ಇದು ಎಲ್ಲಿಗೆ ಹೋಗುತ್ತೆ, ಈ ನೀರು ಎಲ್ಲಿ ಹರಿದು ಹೋಗುತ್ತೆ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಬಟ್ ಇಲ್ಲಿ ಕತೆ ಏನಂತ ಹೇಳಿದ್ರು ಅಂತಂದ್ರೆ, ಸುಮಾರು ಸಾವಿರಾರು ವರ್ಷಗಳ ಹಿಂದೆನೆ ಇಲ್ಲೊಂದು ಹಳ್ಳಿ ಇದೆ ಅಂತ. ಅವಾಗೆಲ್ಲ ಈ ಗುಡ್ಡ ಮತ್ತು ಇದರ ಜಾಗಗಳಿರೋ ಜಾಗದಲ್ಲೆಲ್ಲ ಹಳ್ಳಿ ಜನಗಳೆಲ್ಲ ಈಗ ಗುಡಿಸಲು ಹಾಕೊಂಡು ಅವಾಗೆಲ್ಲ ಅಲ್ಲಿ ವಾಸ ಮಾಡ್ತಾ ಇದ್ರಂತೆ. ಸೊ ಆ ಟೈಮಲ್ಲಿ ಇಲ್ಲಿ ಆ ವಾಸ ಮಾಡುವಂತ ಟೈಮಲ್ಲಿ ಮೇಲಿಂದ ಕಲ್ಗಳು ಬೀಳ್ತಾ ಇದ್ವಂತೆ ಆ ಜಾಗದಲ್ಲಿ, ಈ ಹಳ್ಳಿನಲ್ಲಿ. ಈ ಹಳ್ಳಿ ಹೆಸರು ಏನಪ್ಪಾ ಅಂತ ಅಂತಂದ್ರೆ ಕುಂಬ್ರಹಳ್ಳಿ ಅಂತ ಒಂದು ಹಳ್ಳಿ ಇತ್ತಂತೆ ಈ ಜಾಗದಲ್ಲಿ. ಬಟ್ ಇವಾಗ ಯಾವ್ದು ಇಲ್ಲ, ಯಾಕೆಂದ್ರೆ ಇದೆಲ್ಲ ಕಾಡಾಗಿದೆ. ಮತ್ತೆ ಈ ಹಾ ಕಾಡಾಗಿದೆ. ಕುಂಬ್ರಹಳ್ಳಿ ಅಂತ ಒಂದು ಹಳ್ಳಿ ಜಾ ಅಂತ ಜಾಗದಲ್ಲಿ ಆ ಕಲ್ಗಳು ಬೀಳ್ತಾ ಇದ್ದ ಟೈಮಲ್ಲಿ ಊರು ಜನಗಳೆಲ್ಲ ಹೋಗಿ, ಆ ಹಳ್ಳಿ ಜನಗಳೆಲ್ಲ ಹೋಗಿ ಒಬ್ರು ಸ್ವಾಮಿ ಸ್ವಾಮಿಯವ್ರ ಹತ್ರ ಹೋಗಿ ಕೇಳಿದಾಗ, ಈ ಜಾಗದಲ್ಲಿ ಕಲ್ಲು ಬೀಳ್ತಾ ಇದೆ ಏನ್ ಸ್ವಾಮಿ ಅಂತ ಹೇಳಿದಾಗ, ಆ ಕಲ್ಲಲ್ಲಿ ಕಲ್ಲಲ್ಲಿ ಕೂಡ ವಿಶೇಷ ಇತ್ತಂತೆ. ಏನಪ್ಪಾ ಅಂತಂದ್ರೆ ಆ ಕಲ್ಲಲ್ಲಿ ನಾಮ ಇತ್ತಂತೆ. ಅಂದ್ರೆ ಈ ನಾವು ದೇವ್ರಿಗೆ ಈ ರಂಗನಾಥ ಸ್ವಾಮಿ ವೆಂಕಟರಮಣ ಸ್ವಾಮಿಗೆ ಹಾಕುವಂತ ನಾಮ ನೋಡಿರ್ಬೋದು, ಆ ತರ ನಾಮ ಇರುವಂತ ಕಲ್ಗಳು ಬೀಳ್ತಾ ಇದ್ದಂತೆ. ಆ ಕಲ್ಗಳು ಬೀಳ್ತಾ ಇರೋ ಸ್ವಾಮಿ, ಆ ಸ್ವಾಮಿ ಹೇಳಿದ್ರಂತೆ, ಏನಕ್ಕೆ ಈ ತರ ಬೀಳ್ತಾ ಇದೆ ಅಂತ ಕೇಳಿದಾಗ ಹಳ್ಳಿ ಜನ ಎಲ್ಲ ಹೋಗಿ ನಿಮ್ಮೂರಿಂದ ಇದೇ ಜಾಗದಲ್ಲಿ ಹೋಗಿ ಆ ಹಳ್ಳ ಹರಿತಾ ಇರುವಂತ ಜಾಗದಲ್ಲಿ ಒಂದು ದೀಪ ಉರಿತಾ ಇರತ್ತೆ, ಅಲ್ಲಿ ಸ್ವಾಮಿ ಉದ್ಭವ ಆಗಿರ್ತಾನೆ, ಅಲ್ಲಿ ಪೂಜೆ ಮಾಡಿ ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದಾಗ ಆ ಹಳ್ಳಿ ಜನ ಎಲ್ಲ ಬಂದು ನೋಡಿದಾಗ ಇದೇ ಜಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ತೋರಿಸಿ, ಈ ಜಾಗದಲ್ಲಿ ಅಲ್ಲಿ ಈ ಗುಹೆ ಒಳಗಡೆ ಉದ್ಭವ ಆಗಿರೋದು. ಈ ಕಲ್ಲು ಹೇಗ್ ಬಂತು ಮತ್ತೆ ಅಲ್ಲಿ ನೋಡಿ, ನೀವು ಇಲ್ಲಿ ನೋಡ್ಬೋದು, ಈ ಮರದ ನೋಡಿ ಕಲ್ ಮೇಲೆ ಮರ ಬಂದಿದೆ. ಇಲ್ಲಿ ಅಲ್ಲೂ ನೋಡ್ಬೋದು ನೀವು ಆ ಕಡೆ ಈ ಕಲ್ ಮೇಲೆ ಮರ ಬಂದಿದೆ. ಮತ್ತೆ ಈ ಜಾಗದಲ್ಲಿ ಈ ಕಲ್ಲುಗಳು ಹೇಗೆ ಉದ್ಭವ ಆಯ್ತು ಅನ್ನೋದು ಕೂಡ ಗೊತ್ತಿಲ್ಲ. ಅವತ್ತು ಆ ಇತಿಹಾಸದಲ್ಲಿ ಹೇಳಿದಂತ ಕತೆ, ಆ ಜನಗಳು ಬಂದು ನೋಡಿದಾಗ ಇಲ್ಲಿ ಈಗ ಉದ್ಭವ ಆಗಿತ್ತಂತೆ. ಅವತ್ತಿನಿಂದ ಇದು ಇವತ್ತಿನವರೆಗೂ ಹೀಗೆ ಇರೋದು. ಇವತ್ತಿನ ಜನಗಳಿಗೆ ಕೂಡ ಗೊತ್ತಿರೋದು ಅಷ್ಟೇ. ಇದರ ರಿಸರ್ಚ್ ಕೂಡ ಯಾರು ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾಡಿದಾರೆ ಏನೋ ನನಗೂ ಗೊತ್ತಿಲ್ಲ. ಈ ಜಾಗದಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ವರ್ಷ ಪೂರ್ತಿ ಇಲ್ಲಿ ನೀರು ಹರಿತಾ ಇರತ್ತಂತೆ. ಈ ನೀರು ಎಲ್ಲಿಂದ ಬರುತ್ತೆ, ಎಂತ ಬೇಸಿಗೆಲ್ ಕೂಡ ಈ ನೀರು ಸ್ಟಾಪ್ ಆಗಲ್ವಂತೆ. ಮತ್ತೆ ಈ ಜಾಗದಲ್ಲಿ ನೀರು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ ಅನ್ನೋದು ಕೂಡ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಸೊ ಆಮೇಲೆ ನಾನು ನೋಡಿದೀನಿ, ಇಲ್ಲಿ ಒಬ್ರು ಅಜ್ಜಿ ಇರ್ತಾರೆ ಈ ದೇವಸ್ಥಾನದಲ್ಲಿ ಪೂಜೆ ಮಾಡಕ್ಕೆ. ಮೇ ಬಿ ಯಾವತ್ತು ಪೂಜೆ ಮಾಡ್ತಾರೋ ಅವ್ರು ಯಾವಾಗ ಬರ್ತಾರೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ನಾನು ಬಂದಾಗಂತೂ ಇವಾಗಂತೂ ಇಲ್ಲ. ಆ, ನೀವು ಬಂದ್ರೆ ಇಲ್ಲಿ ಇದು ಜಾಗ ಎಲ್ಲಿದೆಯಪ್ಪ ಅಂತ ಅಂದ್ರೆ, ಹಾಸನಿಂದ ಹಳೆ ಬಿಡ್ಗೋಗೋ ರೋಡಲ್ಲಿ ನಿಮ್ಗೆ ನೋಡ್ಬೋದು ಒಂದು ದಟ್ಟ, ನೋಡಪ್ಪ ಇಲ್ಲಿ ನೋಡ್ತಾ ಇದೀರಲ್ಲ, ಈ ಫಾರೆಸ್ಟ್ ಸಿಗುತ್ತೆ. ಈ ಫಾರೆಸ್ಟ್ ಒಳಗ ಮಧ್ಯದಲ್ಲಿ ಈ ನೀರಳ್ಳ ಅಂತ ಒಂದು ಬೋರ್ಡು, ಮತ್ತೆ ಚಿಕ್ಕದಾಗಿ ನೋಡಿ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ, ಒಂದು ಅಂಗಡಿ ಈ ತರದೊಂದು ಬೋರ್ಡ್ ಎಲ್ಲ ಇದೆ, ನೀವು ನೋಡ್ಬೋದು. ನಾನು ತುಂಬಾ ದಿನದಿಂದ ನೋಡ್ತಾ ಇದ್ದೆ ಈ ಜಾಗದಲ್ಲಿ, ಇಲ್ಲಿ ಬರಕ್ ಟೈಮೇ ಸಿಕ್ಕಿರ್ಲಿಲ್ಲ. ಸೊ ಇವತ್ತು ನನಗೆ ಟೈಮ್ ಬಂದಿದೆ, ತೋರಿಸ್ತಾ ಇದ್ದೀನಿ. ಬನ್ನಿ ಇನ್ನ ಮುಂದೆ ಅಲ್ಲಿ ಅಲ್ಲೆಲ್ಲ ನೀರೆಲ್ಲ ಹರಿತಾ ಇದೆ, ಅಲ್ಲಿ ಏನಿದೆ ಮತ್ತೆ ಇನ್ನೇನಿದೆ ನೋಡ್ಕೊಂಡು ನಿಮ್ಗೂ ಕೂಡ ತೋರಿಸ್ತೀನಿ. ಇಲ್ಲೊಂದು ಕಲ್ಲು ನೋಡ್ಬೋದು ನೀವು. ಈ ಕಲ್ಲು ಬಂದ್ಬಿಟ್ಟು ಆನೆ ಆಕಾರದಲ್ಲಿದೆ. ಸೊ ಇದನ್ನ ನೀವು ಆನೆ ಆಕಾರದಲ್ಲಿರೋದ್ರಿಂದ ಇದು ದೇವರ ಸೃಷ್ಟಿನೇ ಅಂತ ಇಲ್ಲಿ ನಾಮ ಮತ್ತೆ ಹೂವೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಾವು ಭಾರತೀಯರಾಗಿರೋದ್ರಿಂದ ನಾವು ಎಲ್ಲಾ ತರ ಕಲ್ಚರ್ ಕೂಡ ನಮ್ಮಲ್ಲಿದೆ. ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಬೇರೆ ಅದ್ರಲ್ಲೂನು, ಸರಿನಾ? ಆದ್ರೆ ಇನ್ನೊಂದು ವಿಚಾರ ನನ್ಗೆ ಕೇಳಕ್ ಇಷ್ಟಪಡ್ತೀನಿ. ಅದು ಏನಪ್ಪಾ ಅಂತಂದ್ರೆ, ಇಲ್ಲಿ ಜಾರ್ತಾ ಇದೆ, ಮಾತಾಡಕ್ ಹೋದ್ರೆ ಬಿದ್ಬಿಡ್ತೀನಿ, ಅಲ್ಲಿ ಮುಂದೆ ಹೇಳ್ತೀನಿ ಬನ್ರಿ. ಹಾ, ಇಲ್ಲಿ ನೋಡ್ಬೋದು, ಅಲ್ಲಿಂದ ಹರಿದ್ ಬರ್ತಾ ಇರೋ ನೀರು ಇಲ್ಲೂ ಕೂಡ ಹರಿತಾ ಇದೆ, ಇನ್ನು ಹಿಂಗೇ ಹೋಗ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ಅಂತ ಹುಡ್ಕೊಂಡು ಹೋಗೋಕ್ಕಂತೂ ಆಗಲ್ಲ ನನ್ಗೆ.
ಇಲ್ಲಿ ನೋಡ್ಬೋದು, ನಾವು ಅಲ್ಲಿಂದ ಬಂದ್ರೆ, ಹಾ ನಾವು ಇಲ್ಲಿಂದ ಬಂತು ಅಂತಂದ್ರೆ ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ, ದೇವ್ರು ಇರುವಂತ ಜಾಗ. ಅಲ್ಲಿ ನೀರು ಹರಿದು ಬರುತ್ತೆ. ಸೊ ಇಲ್ಲಿ ನೀರು ಹೀಗೆ ಬಂದಿದ್ದು ಹೀಗೆ ಹೋಗುತ್ತೆ. ಇದು ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಹಳ್ಳ. ಇನ್ ಮುಂದಕ್ಕೆ ಹೋಗೋಕೆ ಇಲ್ಲಿ ಎಲ್ಲ ಕಾಡು, ಕಾಡಿರೋದ್ರಿಂದ ಸುತ್ತ ಕಾಡಿದೆ. ಇದು ಎಷ್ಟು ಎಷ್ಟು ಸಾವಿರಾರು ಎಕರೆಯಲ್ಲಿ ಕಾಡಿದೆ ಅನ್ನೋದು ಗೊತ್ತಿಲ್ಲ. ಈ ಕಾಡಲ್ಲಿ ಯಾವ ಪ್ರಾಣಿ ಬರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಆ ಭಯದ ಆ ಭಯದಲ್ಲೇ ಬಂದಿದ್ದೀವಿ. ದೇವ್ರಿರೋ ನಂಬಿಕೆಯಿಂದ ಆ ಭಯದಲ್ಲೇ ಬಂದಿದ್ದೀವಿ. ಯಾವ ಪ್ರಾಣಿ ಬರುತ್ತೆ ಇಲ್ಲಿ ಹಳ್ಳಿ ಜನಗಳೆಲ್ಲ ಪ್ರಕಾರ ಇಲ್ಲೆಲ್ಲ ಚಿರತೆಗಳಿದೆ ಅಂತ ಹೇಳ್ತಾರೆ. ಚಿರತೆ ಇದೆಯಾ ಏನೋ ನನಗೂ ಗೊತ್ತಿಲ್ಲ, ಆದ್ರೂ ಬಂದ್ಬಿಟ್ಟಿದ್ದೀನಿ. ನನ್ಗೇನ್ ಭಯ ಇಲ್ಲ, ಸ್ವಲ್ಪ ಹೆದರಿಕೆ ಅಷ್ಟೇ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ಬನ್ನಿ, ಈ ಜಾಗಕ್ಕೆ ನಮ್ ಜನಗಳು ಕೊಟ್ಟಿರೋ ಕೊಡುಗೆ ಏನಪ್ಪಾ ಅಂತ ಅಂತಂದ್ರೆ ಬನ್ನಿ ತೋರಿಸ್ತೀನಿ. ಇಷ್ಟು ಇತಿಹಾಸ ಇದೆ ಈ ಜಾಗಕ್ಕೆ. ಮತ್ತೆ ಇದು ವಿಶೇಷವಾದ ಜಾಗನೇ ಕೂಡ. ಇದೊಂಥರ ನೋಡಕ್ಕೆ ಚೆನ್ನಾಗಿದೆ ತುಂಬಾ. ನೀವು ಈ ರೋಡಲ್ಲಿ ಓಡಾಡ್ಬೇಕಾರೆಲ್ಲ ಬಂದು ಇಲ್ಲಿ ವಿಸಿಟ್ ಮಾಡಿ ಹೋಗ್ಬೋದು. ಇಲ್ಲೊಂದ್ ಜಾಗ ಇದೆ, ಇಲ್ಲಿ ಈ ಜಾಗ ಬಂದು ಭೂತಪ್ಪ ಅಂತ ಪೂಜೆ ಮಾಡ್ತಾರೆ ಇಲ್ಲಿ. ಯಾಕಂತಂದ್ರೆ ನಮ್ಮಲ್ಲಿ ಬಲಿ ಕೊಡೋ ಸಂಸ್ಕೃತಿ ನೀವೆಲ್ಲ ನೋಡೇ ಇರ್ಬೋದು. ಆ ಉದ್ದೇಶದಿಂದ ಇಲ್ಲಿ ಭೂತಪ್ಪ ಅಂತ ಒಂದು ದೇವ್ರು ಮಾಡ್ಕೊಂಡಿದ್ದಾರೆ. ಮೇ ಬಿ ನೋಡ್ಬೋದು, ಇಲ್ಲಿ ಉದ್ಭವ ಆಗಿದೆಯಾ ಮಾಡ್ಕೊಂಡಿದಾರೋ ಗೊತ್ತಿಲ್ಲ ಏನಂತ ಇದ್ರ ಬಗ್ಗೆ. ಬಟ್ ಇಲ್ಲಿ ಭೂತಪ್ಪ ಅನ್ನೋದು ಒಂದು ಮಾತ್ರ ನನಗೆ ಕೇಳಿ ತಿಳ್ಕೊಂಡಿದ್ದೀನಿ ಅಷ್ಟೇನೆ. ಈ ಜಾಗದಲ್ಲಿ ಬಲಿ ಕೊಟ್ಟು ಪೂಜೆ ಕೂಡ ಮಾಡ್ತಾರಂತೆ. ಇನ್ನೊಂದು ವಿಚಾರ ಹೇಳಕ್ಕೆ ಏನಪ್ಪಾ ಅಂತಂದ್ರೆ, ಅವತ್ತು ಉದ್ಭವ ಆದಂತ ಈ ದೇವಸ್ಥಾನನ ಸಾವಿರ ವರ್ಷಗಳಾದ್ರೂ ಹೀಗೆ ಕಾಪಾಡ್ಕೊಂಡ್ ಬಂದಿದ್ದಾರೆ ನಮ್ಮ ಹಿಂದಿನ ಜನಗಳು. ಇವತ್ತು ನಾವೆಲ್ಲ ಈ ದೇವಸ್ಥಾನಕ್ಕೆ ನಾವು ಅಂತಂದ್ರೆ ನಾನು ಯಾವತ್ತೂ ಬಂದಿಲ್ಲ, ಇವತ್ತೇ ಬಂದಿರೋದು ಫಸ್ಟು. ಇವತ್ತಿನ ಜನಗಳು, ನಮ್ಮ ಇಲ್ಲಿ ಬಂದಿರೋ ಜನಗಳು, ಇವತ್ತಿನ ಜನಗಳೆಲ್ಲ ಈ ತರ ಜಾಗಗಳಿಗೆಲ್ಲ ಬಂದಾಗ ಎಂತ ಅದ್ಭುತವಾದ ಕೊಡುಗೆಗಳು ಕೊಟ್ಟೋಗಿದ್ದಾರೆ ಅಂದ್ರೆ ನೋಡ್ಬೋದು. ಇಲ್ಲೆಲ್ಲ ಬನ್ನಿ ತೋರಿಸ್ತೀನಿ, ನಿಮ್ಗೆಲ್ಲ ಕಾಣಿಸ್ತಾ ಇದೆ ಎಷ್ಟು ಕೊಡುಗೆಗಳಿದೆ ಅಂತಂದ್ರೆ ಹುಡುಕ್ಬೇಕು. ಸಕ್ಕತ್ತಾಗಿದೆ ಕೊಡುಗೆಗಳು. ವಾವ್, ಈ ತರ ಕೊಡುಗೆ ಎಲ್ಲೂ ನೋಡಿಲ್ಲ ನಾನು.
ಏನ್ರಿ ಇದು?
ಎಷ್ಟು ದಿಮಾಕಿರ್ಬೇಕು ಲೆಕ್ಕ ಹಾಕೊಳ್ಳಿ.
ಬಾ, ಇದೆಲ್ಲ ಇವತ್ತಿನ ಕಾಲಿನ ಜನ, ಇವತ್ತಿನ ಜನಗಳೇ ಕೊಡಕ್ಕಾಗೋದು ಈ ತರ ಕೊಡುಗೆಗಳನ್ನೆಲ್ಲ, ಯಾರು ಕೊಡಕ್ಕಾಗಲ್ಲ. ಅಷ್ಟು ಕ್ಲೀನಾಗಿದೆ ನೋಡ್ಬೋದು, ಎಷ್ಟು ಕ್ಲೀನಾಗಿ, ಎಷ್ಟು ಅದ್ಭುತವಾಗಿ. ಅದು ಎಂತ ಇದು ಪ ಪ್ರಕೃತಿಯ ಇರುವಂತಹ ಜಾಗದಲ್ಲಿ, ಇಷ್ಟು ಕ್ಲೀನಾಗಿರೋ ಜಾಗದಲ್ಲಿ ನಮ್ಮ ಜನಗಳು ಕೊಟ್ಟಿರೋ ಕೊಡುಗೆ ಇದು. ಈ ಕೊಡುಗೆ ಕೊಟ್ಟಿರೋ ಜನಗಳಿಗೆ ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇದೆಲ್ಲ ನಾವು ಸೃಷ್ಟಿ ಮಾಡಿಲ್ಲ. ಪ್ರಕೃತಿ ಆಗ್ಲಿ ನೀರಾಗ್ಲಿ, ನೋಡಿ ಇಲ್ಲಿ ಉದ್ಭವ ಆಗಿರೋ ದೇವ್ರ ಮೂರ್ತಿ, ದೇವರ ಸೃಷ್ಟಿ ನಮಗಂತೂ ಗೊತ್ತಿಲ್ಲ, ದೇವರ ಸೃಷ್ಟಿ ನಮ್ಮ ನಂಬಿಕೆ, ಸರಿನಾ? ಬಟ್ ಇದೆಲ್ಲ ಜನಗಳು ಅಂದ್ರೆ ನಾವು ಮಾಡಿರುವಂಥ ಕೊಡುಗೆಗಳಿದು. ಸೊ ಈ ಥರ ಕೊಡುಗೆಗಳು ಕೊಡೋದು, ಬಂದು ದೇವಸ್ಥಾನಕ್ಕೆ ಹೆಲ್ಪ್ ಆಗುವಂಥದ್ದು, ಇಲ್ಲಿ ಬಂದು ಹೋಗೋರ್ಗೆ ಸಹಾಯ ಆಗುವಂಥದ್ದು ಕೊಟ್ಟರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಇದ್ರ ಮೇಲೆ ಜ ಅದ್ಭುತವಾದ ಜನಗಳಿಗೆ ಬಿಟ್ಟಿದ್ದು. ನಮಸ್ಕಾರ.
ನೋಡ್ಬೋದು ರುಬ್ಬಕಲ್ಲು. ಎಲ್ಲಪ್ಪ ರುಬ್ಬೋದು ಅಂದರೆ ಇಲ್ಲಿ ಇಲ್ಲಿ ಹಾಕೊಂಡು ಏನು ಬೇಕಾದ್ರೂ ರುಬ್ಬೋದು. ಇಲ್ಲೆಲ್ಲ ಕೊಡುಗೆ ಕೊಟ್ಟಿರೋ ಜನಗಳನ್ನೂ ರುಬ್ಬೋದು ಈ ವಿಡಿಯೋ ನೋಡಾದ್ಮೇಲೆ.
ಅಷ್ಟೇ.